ಈಗ ಕಮಲವ್ವ, ಜರ ಕೇಳ ಇಲ್ಲಿ, ಕೇಳ ಕೇಳ ನನ್ನ ಮಾತು. ಈ ಕಡೆ ತಿರುಗರ ತಿರುಗು.
ಹ್ಞೂ ಹೇಳವ, ಏನು ಹೇಳು?
ಅಲ್ಲ ಕಮಲವ್ವ, ದಿನ ಹಿಂಡಿ ಒಯ್ಯಕ್ ಬಂದ್ರ ಎಂತ ಚಂದ ಮಾತಾಡ್ತಿದ್ದಿ, ಇವತ್ತೇನ ಯವ್ವ ಹಿಂಗ್ಯಾಕೆ ಮಾತಾಡಕತ್ತಿ ಅನ್ಬೇಕು? ಏನಾಗ್ಯದ ಹೇಳರ ಹೇಳರ.
ಅಲ್ಲ ಬೋಳಿ, ನನ್ನ ಮನೆಯಿಂದ ಹಿಂಡಿ ಒಯ್ದು ಕುಳ್ಳು ಬಡದು ಅತ್ತಿ ಸೊಸಿ ಏನಾದಂದ್ರ ಮೊಬೈಲ್ನಾಗ ಮಾರ್ತಿರತ್ತ. ಹಾಂ, ಮತ್ತು ಅದು 100 ರೂಪಾಯಿಗೆ 10 ಕುಳ್ಳು ಮಾರ್ತಿರತ್ತ. ಹಾಂ, ಅಲ್ಲ, ನನ್ನ ಮನೆ ಹಿಂಡಿ ಒಯ್ತಿದಿ, ಒಯ್ದ ಕೇಸಿಂದ ಕುಳ್ಳು ಮಾರ್ಕೊಡ್ತಿದಿ, ರೊಕ್ಕ ಮಾಡ್ಕೊಳಕತ್ತಿ. ನನಗೆ ಒಂದರ ಮಾತು ಹೇಳೇನಿ? ಹಾಂ, ಮನ್ನ ಎದಕ್ಕೆ ಇಟ್ಟು ಹಿಂಡಿ ಒಯ್ತಿ ಅಂತ ಕೇಳಿದ್ರ, ಅಯ್ಯ ಒಲಿಗೆ ಹಚ್ಚಲಕ್ಕ ಕುಳ್ಳು ಬೇಕಾಗ್ಯಾವ, ಕಟ್ಟಿಗೆ ಕಡಿಮೆ ಬೀಳ್ತಾವ ತಂದಿ. ಹಾಂ, ನಾ ಹೊಯ್ಲು ಬಿಡು ಪಾಪ, ಆಜು ಬಾಜು ಅಂದ್ಮೇಲೆ ಕೊಡ್ಬೇಕಾತಂತ ಹೇಳಿ ಕೊಟ್ರ ನನಗೆ ಹಿಂಗೆ ಮಾಡ್ತಿದ್ದಿ ನೀನು? ಹಾಂ, ನನಗೆ ಹೇಳಾರ್ದೆ ಇಂಥ ಕೆಲಸ ಮಾಡ್ಲಕತ್ತಿದ್ದೀನಿ.
ಏ ಕುಳು ಮಾರೋದು? ಅದೆಂತ ಕುಳು ಮಾರ್ತಾರ? ಯಾರು ಹೇಳ ನಿನಗ? ನಾ ಕುಳು ಮಾರ್ತೀನಿ ಅಂತ ಕೇಸಿಂದ ತೆಗಿ, ಅಲ್ಲೆಲ್ಲಿ ತಂದಿ ಕುಳು ಮಾರ್ತಾ ಇತ್ತು ಕುಳು. ಯಾವಾಗ ಹೇಳ್ದಕ್ಕೆ ನಿನಗ? ಕುಳು ಯಾರನ್ನ ರೊಕ್ಕ ಕೊಡ್ತಾರನು? ನೀ ಅಂತ ಹೇಳಕತ್ತೀಯವ?
ಅಲ್ಲಲ್ಲ ಸುಬ್ಬಿ, ಭಾಳ ನಾಟಕ ಮಾಡಬೇಡ ನೀ. ಹಾಂ, ನನಗೆಲ್ಲ ಗೊತ್ತಾಗ್ಯದ. ಹಾಂ, ಆಗಲೇ ಶಂಕರವ್ ಬಂದಿದ್ಲು, ಎಲ್ಲ ಶಂಕರವ ಹೇಳಿ ಹೋಗ್ಯಾಳ, ಹೇಳಕ್ ಬಂದಾಳ ಇಲ್ಲಿ ನಾಟಕ ಮಾಡ್ಕೋತ. ನಡಿ, ನಾ ಯಾ ಹೆಂಡಿ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ, ನನ್ನ ಮನೆಯಿಂದ ಸಗಣಿನೂ ಕೊಡಲ್ಲ, ಉಚ್ಚಿನೂ ಕೊಡಲ್ಲ ನಿನಗೆ. ಹಾಂ, ನನ್ನ ಎಮ್ಮಿ ಸಮೀಪ ಬಂದಂದ್ರೆ ನೋಡಿ ನೀನು ಅಟ್ಟ ಮತ್ತೆ ಹೇಳ್ತೀನಿ, ಇಲ್ಲೇ ಇದೇ ಕೊಡುಗೆ ಹಾಕಿ ಮುಚ್ಚಿಬಿಡ್ತೀನಿ ನಿನಗೆ. ಸೀದಾ ಹೋಗಿ ನೀ. ಹಾಂ, ಹೇಳಕ್ ಬರಬೇಡ ಇಂಥವು. ಯಾಕೆ ನಿನಗೆ ಒಬ್ಬಾಕಿಗೆ ಬರ್ತದೆ ಮಾರ್ಲಕ್ಕ, ನಮಗೆ ಬರಲ್ಲನು? ಹಾಂ, ಆಗ ಅಟ್ಟು ನಿನಗೆ ಸಗಣಿ ಬೇಕಾಗಿತ್ತಂದ್ರೆ 50 ರೂಪಾಯಿ ಕೊಡು, ಒಂದು ಬುಟ್ಟಿ ಕೊಡ್ತೀನಂತ. ಏನು?
ಏ ಸಗಣಿ 50 ರೂಪಾಯಿ ಕೊಡಬೇಕು? ಭಾರಿ ಆಯ್ತು ಬಿಡುವ ಯವ್ವ, ಇದು ಬೇಕಾಗಿಲ್ಲ ಬಿಡು. ನಿನ್ನ ಮನ್ಯಾಗ ಒಬ್ಬಕಿನ ಮನೆಗೆ ಆಯ್ತು ಸಗಣಿ, ಮೂರು ಮಂದಿ ಮನೆಗೆಲ್ಲ ಹೋಗ್ತಾ ಇರ್ತೇನೆ ಬಿಡು.
ಹಾಂ, ಆತಾತು, ಊರು ಮಂದಿ ಮನೆಗೆಲ್ಲ ಹೋಗು, ಹೆಂಡಿ ಬಿಟ್ಟು ಇಟ್ಕೊಂಡು ಹೋಗಿ ಕಿಸಿನ್ ತೊಂಬ. ಹಾಂ, ನನ್ನ ಮನೆಗಂತೂ ಕೊಡಂಗಿಲ್ಲ. ಸಗಣಿ ಬೇಕು ಅಂದ್ರೆ 50 ರೂಪಾಯಿ ಕೊಡು, ಒಂದು ಬುಟ್ಟಿ ಕೊಡ್ತೀನಿ. ನೀ ಹೆಂಗೆ 100 ರೂಪಾಯಿಗೆ 10 ಕುಳ್ಳು ಮಾರ್ತಿಲ್ಲ ಹಂಗೆ ಮತ್ತು ಪುಕ್ಸಟ ಬರ್ತದ ಸಗಣಿ ನಿನಗೆ? ಹಾಂ, ಬೋಳಿ ಎಲ್ಲ ಬೋಳಿ ಅಲ್ಲ, ನಮ್ಮ ತಿಪ್ಪಿಗೆ ಗೊಬ್ಬರ ಆಗಲ್ಲ ನಿನಗೆ ಸಗಣಿ ಕೊಟ್ರೆ, ಆದ್ರೂ ಕೊಡ್ಲಾಕತ್ತೀನಿ. ಹಾಂ, ಮತ್ತೆ ಸುಮ್ಮ ಸುಮ್ಮನೆ ಕೊಡ್ಬೇಕಾ ನಿನಗೆ? ನೀ ಅಂತ ನಮ್ಮ ಸಗಣಿ ತೊಗೊಂಡು ಹೋಗಿ ರೊಕ್ಕ ಮಾಡ್ಕೋ, ನಾವೇನದಂದ್ರೆ ನಿನಗೆ ಪುಕ್ಕಟ್ನ್ಯಾಗ ಸಗಣಿ ಕೊಡ್ತೀವಿ, ಹೋಗು ಸಾಕಿನ.
ಏ ಯವ್ವ, ಏನು ಮಾಡೋದ ಯವ್ವ? ದಿಕ್ಕಿನ ಮನ್ಯಾಗ ನಾಲ್ಕು ಬುಟ್ಟಿ ಸಗಣಿ ಒಯ್ದ್ರ ಸುಮ್ಮ 100 ಕುಳ್ಳ ಆತಿತ್ತು. ಹಡ್ಸು ಶಂಕರಿ ಇಲ್ಲಾರ್ದೆ ಮಾಡ್ತಾಳ ನೋಡು. ಹಾಂ, ಈಕಿನ ಮುಂದೆ ಬಂದು ಹೇಳಾಳ. ಹಾಂ, ಹಗ್ಗದ್ರಂಡಿ ಎಲ್ಲ ಹಗ್ಗದ್ರಂಡಿ ಸಿಗ್ಲಿಕ್ಕೆ ನನ್ನ ಕೈ ಮಾಡ್ತೀನಿ ಆಕಿಗೆ.
ಹಾಂ, ಹೊಂಡೇನ ಇಲ್ಲಿಂದ್ರ ಬೇಡ ನೀನು, ನಡಿ.
ಹಾಂ, ಹೋಗ್ತೀನಿ ತೋರ ಯವ್ವ, ನಿನ್ನ ಮನೆ ಮುಂದೆ ಯಾರು ನಿಂದಿರ್ತಾರೆ ತಗೋ, ಹೋಗ್ತೀನಿ. ಯವ್ವ ತಾಯಿ, ಎಲ್ಲಿ ಹುಡುಕ್ಲ ಯವ್ವ ಈಗ ಸಗಣಿ, ಎಲ್ಲಿ ಹೋಗ್ಬೇಕನ್ಬೇಕು? ಸಗಣಿ ಸಗಣಿ ಅಂತ ಹೇಳಿ ಮಂದಿ ಮನೆಗೆ ಹೋದ್ರೆ ಚಂದ್ರ ಕಾಣ್ತದನು. ಯಾರು ಕೊಡ್ತಾರೆ? ಕೊಡದ್ರ ಯಾರು ಕೊಡಲ್ಲ, ಎಲ್ಲರೂ ಗೊಬ್ಬರ ಆಗ್ಬೇಕತ್ತಾರ. ಏನು ಮಾಡ್ಬೇಕ ಏನಾರ ಮಾಡಮ್ ನೋಡಮ್.
ನೋಡ್ರಿ ಮಂದಿ ಹೆಂಗಿರ್ತಾರೆ ನೋಡ್ರಿ. ಹಾಂ, ನಿಮ್ಮ ಆಜು ಬಾಜು ನಿಮ್ಮ ಸುತ್ತಮುತ್ತನೂ ಬರೀ ಇಂಥ ಮಂದಿನೇ ಇರ್ತಾರೆ. ಯಾಕಂದ್ರೆ ನಿಮ್ಮನ್ನ ಬಳಸ್ಕೊಂಡು ಅವ್ರು ಲಾಭ ಮಾಡ್ಕೋತಿರ್ತಾರೆ. ಆದಷ್ಟು ಅಂಥವ್ರ ಬಗ್ಗೆ ನೀವು ಎಚ್ಚರವಾಗಿರ್ರಿ, ಹುಷಾರಾಗಿರ್ರಿ ಅಂತ ಹೇಳ್ತೀನಿ ರೀ. ಹಂಗೆ ಯಾರೆಲ್ಲ ನಮ್ಮ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೇನದಂದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಲಘುನ ನಮಗೊಂದು 500 ಜನ ಸಬ್ಸ್ಕ್ರೈಬರ್ಸ್ ಆಗಬೇಕಂತದ. ಅದಕ್ಕೆ ಆದಷ್ಟು ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಾವು ಕೇಳ್ಕೊತೀವಿ ರೀ. ಹಂಗೆ ಒಂದು ಲೈಕ್ ಬಟನ್ ಒತ್ತಿರಿ ವಿಡಿಯೋ ಇಷ್ಟ ಆಯ್ತಂದ್ರೆ. ಮತ್ತು ಯಾವ ಥರದ ಕತೆ ಬೇಕಂತ ಹೇಳಿ ನಮ್ಗೆ ಕಮೆಂಟ್ ಬಾಕ್ಸ್ನಾಗ ಹಾಕಿದ್ರೆ ಆ ಟೈಪ್ ಕಮೆಂಟ್ ಕತಿನ ನಾನು ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ ರೀ. ಬರ್ರಿ.
ಅಯ್ಯ ಕಮಲವ್ವ, ಯಾಕೆ ಶಾಂತವ ಬೈಕೋತ್ ಹೊಂಟಿದ್ಲಲ್ಲ ನಿನಗೆ? ಏನಾಯ್ತು? ಜಗಳ ಆಡಿರ ನಕ್ಕಿ ನೀನು? ಅಯ್ಯ ತೆಗಿ, ಅದ್ರ ಜೊತೆ ಏನು ಜಗಳ ಮಾಡಿ ಜಗಳ ಮಾಡ್ತಾರೆ, ಜಗಳ ಮಾಡಿಸ್ ಹೆಂಗ್ಸಲ ಮಾಡಿಸ್ ಹೆಂಗ್ಸ ಬೈದು ಕಳ್ಸೀನಿ, ಅದಕ್ಕೆ ಬೈಕೋತ್ ಹೋಗಿರ್ಬೇಕು ತಗೋ. ಹಾಗೆ ಅದ. ಇವತ್ತು ನಾಳೆ ಏನಾರ ಕೊಟ್ಟರೆ ಚಲೋ ಅನ್ನೋದು, ಕೊಟ್ಟಿಲ್ಲ ಅಂದ್ರೆ ಹಿಂಗೆ ಬೈಕೋತ್ ಹೋಗೋದು. ಬೈಕೋತ್ ಹೋಗ್ಲಕ್ ಬಿಡು, ಅದ್ರ ಜೊತೆ ನಾ ಏನು ಮಾಡಿ. ಅಯ್ಯ ಏನಾಯ್ತಾ ನೀನು ಅಂಥದ್ದು? ಏನಂದೆ? ಅಲ್ಲ ಕೊಡಿ, ದಿನ ಬಂದು ನನ್ನ ಮನ್ಯಾಗ ನಾಲ್ಕು ನಾಲ್ಕು ಬುಟ್ಟಿ ಸಗಣಿ ಒಯ್ತಾಳ. ಮೊನ್ನೆ ಯಾಕೆ ಯಾಕೆ ಸಗಣಿ ಒಯ್ಲಾತಿದಿ, ಏನು ಮಾಡ್ತೀಯ ಅಂತ ಕೇಳಿ ನೋಡ್ವಾ. ಅಲ್ಲ ಕುಳ್ಳು ಬಡಿತೀನಿ, ಕಟ್ಟಿಗೆ ಬಕ್ಕಳು ಹೊತ್ತವ, ಅದಕ್ಕೆ ಕುಳ್ಳು ಹಚ್ಚೆ ಮಾಡ್ತೀನಿವಾ, ಅದಕ್ಕೆ ಒಯ್ಲಾತೀನಿ ಒಯ್ಲಿ ಅಂತ ಕೇಳಿದ್ಲು. ಆಯ್ತು ತಗೋವ ಒಯ್ಯಿ, ಅದ್ರಾಗ ಏನದ ಸಗಣಿ ಏನೇನು ಅದೇನು ರೊಕ್ಕ ಕೊಡ್ತಾರದ ಏನು, ಒಯ್ಯಿ ಅಂತ ಅಂದಿ ನೋಡುವ. ದಿನ ಒಯ್ಲಾತಿದ್ಲು. ಒಯ್ಯಕತನ ನಾನು ಸುಮ್ಮಾಗಿದ್ದೆ. ಇವತ್ತು ಶಂಕರ ಬಂದಿದ್ಲು. ಶಂಕರ ಬಂದು ಹೇಳಿದ್ಲು, ಆಕೇನ ಶಾಂತವ ಕುಳ್ಳು ಬಡದ ಕೇಸಿಂದ ಮೊಬೈಲ್ನಾಗ ಮಾರ್ತಾರತ್ವ, ಮಾರ್ ಕೇಸಿಂದ ರೊಕ್ಕ ಮಾಡ್ತಾರತ್ ನೋಡು. ಹಾಂ ಹೇಳಿ ಕೇಳಿದಿ ಎಲ್ಲರ ನೀನು ಇಂಥದ್ದು ಕತಿ? ಹಾಂ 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 ಅದಕ್ಕೆ ಅನು ಆಕಿ ಆ ಸ್ಕೂಲ್ ಬೈಲಾತಿದ್ದು. ಅಯ್ಯವ್ವ ಹಾಂ ಬಿಡು, ನನಗೆ ಗೊತ್ತಿದ್ದಿಲ್ವಾ ಈಗ ಮಾರಕತ್ತಾಳ ಅಂತ ಹೇಳ್ಕೇಸಿಂದ. ಹಾಂ ಚಲೋ ಅತ್ತಗ. ಅಲ್ಲ ಮತ್ತು ಕುಳ್ಳು ಮಾರ್ತಿದ್ರ ಮಾರ್ತಾ ಅನ್ಬೇಕವ, ಅದ್ರಾಗ ಏನಂತ ಒಲಿಗೆ ಹಚ್ಲಕತ್ತ ಯಾಕೆ ಸುಳ್ಳು ಹೇಳ್ಬೇಕು? ಹ್ಞೂ ಹೌದಿಲ್ಲ. ತಾಂತ್ರ ನನ್ನ ಮನೆ ಸಗಣಿ ಒಯ್ಕೇಸಿಂದ ಕುಳ್ಳು ಬಡ್ದು ರೊಕ್ಕ ಮಾಡ್ಕೋತಾರ. ಅದಕ್ಕೆ ನಾ ಅಂದೆ, ನಾನು ಇನ್ನು ಮುಂದೆ 50 ರೂಪಾಯಿ ಒಂದು ಬುಟ್ಟಿ ಕೊಡ್ತೀನಿವಾ, 50 ರೂಪಾಯಿ ಕೊಡು, ಕೊಟ್ಟು ಕೇಸಿಂದ ಒಯ್ಯಿ ಅಂತಂದೆ ನೋಡುವ. ಅದಕ್ಕೆ ಅಯ್ಯ ನಿನ್ನ ಮನೆಗೆ ಒಬ್ಬಕಿನ ಮನೆಗೆ ಅದ ಸಗಣಿ, ಬೇರೆ ಮನೆಗೆ ಹೋಗ್ತೀನಿ ಹೋಗತ್ತೆ ಅಂದು. ಅದಕ್ಕೆ ಹೋಗು ಬುಟ್ಟಿ ಇಟ್ಕೊಂಡು ಹೆಂಡಿ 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 ಬುಟ್ಟಿ ಇಟ್ಕೊಂಡು ತಿರುಗಾಡು, ಹೆಂಡಿ ಕೊಡ್ತೀರೇನು ಹೆಂಡಿ ಕೊಡ್ತೀರಿ ಅಂತ ಯಾವಾಗ ಕೊಡ್ತಾಳೆ ನೋಡ್ತೀನಿ ನಾನು. ಯಾವಾಗ ಹೆಂಡಿ ಕೊಡಲ್ಲ, ಎಲ್ಲರೂ ಗೊಬ್ಬರ ಮಾಡ್ಬೇಕಂತಾರೆ. ನಾನು ಏನೋ ಹೋಗ್ಲಿ ಬಿಡು ಪಾಪ ಬಾಜು ಮನೆ ಕಳ ಅಂತ ಹೇಳಿ ಕೊಟ್ಟಿದ್ದೆ ಅಂತಂದೆ ನೋಡುವ. ಅದಕ್ಕೆ ಹೋಗ. ಅಯ್ಯ ಬೇಷ್ ಮಾಡಿ ಹೇಳು. ಹ್ಞೂ ಅದಕ್ಕೆ ಹಾಗೆ ಮಾಡ್ಬೇಕು ಅದಕ್ಕೆ ಹೆಂಗಸಿಗೆ. ಅಲ್ಲ ತಾವಂದ್ರೆ ಮಂದಿ ಮನೆಯಂದು ಸಗಣಿ ತಂದು ಕುಳ್ಬಾರ್ದು ರೊಕ್ಕ ಮಾಡ್ಕೋತಾರ, ಮತ್ತು ಕೊಡ್ಬೇಕು ಅದ್ರಾಗ ಏನದ, ನಿನಗೂ 50 ರೂಪಾಯಿ ಕೊಡಬೇಕು. ಒಂದು ಬುಟ್ಟಿ ಸಗಣಿ ಅಂದ್ರೆ ಮನಾರ್ ಕುಳ್ಳತ್ತಾವ. 50 ರೂಪಾಯಿ ಕೊಟ್ಟರೆ ಏನು ಲಾಸ್ ಹತ್ತಿರ್ಬೇಕು ನೋಡು, ಪುಕ್ಸಟ್ಟೆ ರೊಕ್ಕ ಮಾಡ್ಕೋಬೇಕನ್ನೋರು. ಹ್ಞೂ ಹಿಂಗೆ ಅದ್ ಬಿಡು ಇವತ್ತು ನಾಳೆ ಎಲ್ಲರದು ಕತಿ. ಅಲ್ಲ ಕೊಡಿ, ಈ ಕುಳ್ಳು ಯಾರು ತಗೋತಾರ ರೊಕ್ಕ ಕೊಟ್ಟು, ಅದು ಹೆಂಗೆ ಮಾರ್ತಾರ ನಿನಗೆ ಗೊತ್ತನು? ಅಯ್ಯ ನನಗೂ ಗೊತ್ತಿಲ್ವ ಹೆಂಗೆ ಮಾರ್ತಾರತ್ತ, ಆದ್ರೆ ಮಾರ್ತಾರತ್ವ. ನನಗೂ ನಮ್ಮ ತಂಗಿ ಹೇಳಿದ್ಲು, ಆಕಿ ಪುನಾದಾಗ ಇರ್ತಾಳಲ್ಲ, ಆಕಿ ಗೊತ್ತದ, ಆಕಿ ತೋತಾಳತ್ವ. ಅದೇನೋ ಮೊಬೈಲ್ನಾಗ ಈ ಬಟ್ಟೆ ಅದು ಬುಕ್ ಮಾಡ್ತಾರಲ್ಲ ಏನ, ಹಂಗೆ ಇವನು ಕುಳ್ಳುನು ಇರ್ತಾವತ್ತ, ಕುಳ್ಳುನು ಬುಕ್ ಮಾಡಿ ತಂದು ಕೊಡ್ತಾರತ್ವ ಮನೆಗೇನ. ಹ್ಞೂ ತೋತಾರತ್ ನೋಡುವ, 100 ರೂಪಾಯಿಗೆ 10, 100 ರೂಪಾಯಿಗೆ 20 ಇರ್ತಾವತ್ತ ಅವು, ಏನ ಸೈಜ್ ಮೇಲೆ ಇರ್ತಾವತ್ವ ಅವನು. ಹ್ಞೂ ತೋತಾರತ್ವ, ಕುಳ್ಳು ಮಾರ್ತಾರತ್ ನೋಡುವ. ಹಾಂ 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 ಹೌದನು, ಚಲೋ ಆಯ್ತು ತೋರ್ವ. ಅಲ್ಲ ಇನ್ನೊಂದ್ಸಲ ಹೋದಂದ್ರೆ ಕೇಳ ನಿಮ್ಮ ತಂಗಿಗೆ ಹೆಂಗೆ ಮಾರ್ತಾರತ್ತ ಹೇಳಿ, ಮತ್ತು ನಾವು ಮಾರಾರ ಮಾರಮ್ ಸುಮ್ಮ. ಅಲ್ಲ ಮನಾರ್ ಸಗಣಿ ಇರ್ತದ, ಏನು ಒಂದಿಟ್ಟು ಕುಳ್ಳು ಬಡಿಯೋದದ ಒಣಗ್ಸದದ, ಅದಕ್ಕೇನು ಹೌದಪ್ಪ ಏನು ಅಡುಗೆ ಮಾಡ್ಬೇಕು ಮಾಡ್ದಂಗೆ ಮಾಡ್ಬೇಕಾ ಏನಿಲ್ಲ, ಏನು ಬೇಕಾಗ್ಯದ ಸಗಣಿ ತೊಳೆದದ ಬಡಿಯೋದವ. ಹಾಂ ಕೇಳಿ ನೋಡ ಇನ್ನೊಂದ್ಸಲ ಹೋದಾಗ. ಅಯ್ಯ ಆತು ಹೇಳು, ಕೇಳ್ತೀನಿ ಅಂತ ತಗೋ, ಕೇಳ್ಕೊಂಬರ್ತೀನಂತ ನೋಡಮಂತ. ಅವಕ್ಕೆಲ್ಲ ಮೊಬೈಲ್ ಬೇಕಾ ಯವ್ವ, ದೊಡ್ಡ ದೊಡ್ಡ ಮೊಬೈಲ್ ಇರ್ತಾವಲ್ಲ ಉದ್ದುದನು, ಹ್ಞೂ ಒತ್ತಾವು ಕಂತೋಬೇಕೇನೇ ನಾವು ಮಾರ್ಲಕ್ಕ. ಯಾ ಆತು ಹೇಳು ತೊಗೊಳಮಂತ, ಅದ್ರಾಗ ಏನದ, ನನ್ನ ಮಗನ ಬಲ್ಲಿ ಅದ, ಹೆಂಗೂ ಹೊಸದು ತೋತೀನಿ ನನ್ನ ಫೋನ, ಅದಕ್ಕೆ ಅವ್ನು ಹಳಿ ಫೋನ್ ಅದ, ಅದು ಇಸ್ಕೊತೀನಿ ಅಂತ ನಾ ಎಲ್ಲ ಇಸ್ಕೊಂಡು ಕೇಸಿಂದ ನೋಡ್ತೀನಿ ಅಂತ, ನೀ ಕೇಳ್ಕೊಂಬಾ ನೋಡ್ವಾ. ಹಾಂ ಆತು ಹೇಳು, ಅದ್ರಾಗ ಏನದ ಕೇಳ್ಕೊಂಬರ್ತೀನಂತ, ಮತ್ತು ಇಬ್ಬರು ಪಾರ್ಟ್ನರ್ಶಿಪ್ನಾಗ ಮಾಡಮಿಲ್ಲ. ಅಯ್ಯ ಆತು ಹೇಳು, ಹ್ಞೂ ಅದ್ರಾಗ ಏನದ, ಹೆಂಗೂ ನಿನ್ನ ಮನೆಗೆ ಹತ್ರ ಸಗಣಿ ಇರಲ್ಲ, ನನ್ನ ಮನೆಗೆ ಸಗಣಿ ಇರ್ತದೆ, ಇಲ್ಲೇ ಕುಳು ಬಡಿಯಮಂತ, ನಾ ಇಟ್ಟು ನೀ ಇಟ್ಟು ಬಡಿಯಮಂತ, ಒಣಗಿಸ್ ಕೇಸಿಂದ ಏನದಂದ್ರೆ ಇಬ್ಬರು ಮಾರಮಂತ. ಬಂದಿದ್ರಾಗ ನಾ ಅರ್ಧ ತಗೋತೀನಿ, ನೀ ಅರ್ಧ ತಗೋ, ಆಯ್ತಿಲ್ಲ? ಹ್ಞೂ ಆತು ಹೇಳುವ, ಹಂಗಂದ್ರೆ ಏನು ಅಡ್ಡಿ ಇಲ್ಲ ಬಿಡು. ಹಾಂ ಕೇಳ್ಕೊಂಬರ್ತೀನಿ ತೋನ. ಹಾಂ ಹೆಂಗೂ ನಾಡದು ಹೊಂಟೀನಿ ಊರಿಗೆ, ಆಕಿನೂ ಬರ್ತೀನಿ ಅಂದಾಳ, ಕೇಳ್ಕೊಂಬರ್ತೀನಂತ. ಹಾಂ ಆತ್ವಾ ಆತು. ಹ್ಞೂ, ಮತ್ತೆ ಕೆಲಸ ಆಗ್ಯದಲ್ಲ? ಅಯ್ಯ, ಏನೋ ಯಂತ್ರ ಕೆಲಸ ಯವ, ಯಾ ಕೆಲಸ ಇಲ್ಲ ಏನಿಲ್ಲ ನೋಡು. ಹಂಗೆ ಈ ಕಡೆ ಹೊಂಟಿದ್ನಲ್ಲ, ಅದಕ್ಕಾಕಿ ಬೈಕೋತ ಹೊಂಟಿದ್ಲು, ಯಾಕೆ ಕೇಳಕ್ಕೆ ಬಂದೆ ಅದಕ್ಕೆ. ಯಾಕಿಲ್ಲ ಹೇಳು, ಈಗ ಬೈಕೋಸೋಗಿರ್ಬೇಕು ಅಲ್ಲೇ ಹೋಲಕ. ಆಯ್ತು ಹೋಗಿ, ಮತ್ತೆ ಅಲ್ಲೇ ಹೊಂಟಿ ಹೋಗು, ನಂದು ಇಟ್ಟು ಕೆಲಸದ, ನಾನು ಹೋಗ್ತೀನಿ. ಹಾಂ, ಹ್ಞೂ, ಆಯ್ತು ಹೇಳುವ, ಹಂಗೆ ಮಾಡು. ಈ ತಿಪ್ಪಿ ಊರು ಹೊರಗೆ ಮಾಡಿಬಿಟ್ಟಾರ. ಇದನ್ನ ಒಯ್ದು ಅಲ್ಲಿ ತನಕ ಚೆಲ್ಲಿ ಬರ್ಬೇಕಂದ್ರೆ ಸಾಕು ಸಾಕಾತದ ನನಗಂತೂ. ಹ್ಞೂ, ಏನು ಮಾಡ್ಬೇಕಾ ಏನು ಮಾಡ್ಬೇಕಾ ಹೇಳಿದ ಒಂದು ಕೇಳಂಗಿಲ್ಲ ಗಂಡಸರು. ಅಯ್ಯ ಕಮಲವ್ವ, ಯಾಕೆ ಹೆಂಡಿ ಬಿಟ್ಟು ಹೊತ್ಕೊಂಡು ಹೊಂಟಿಯಲ್ಲ ನೀನು? ಹ್ಞೂ, ಏನೋ ಶಾಂತವಾಗಿ ಹೆಂಡಿ ಕೊಡ್ತೀನಿ ಅಂತಂದಿದ್ದಿ ಮೊನ್ನೆ. ಇನ್ನೇನು ಬಾ ಹೆಂಡಿ ಏನು ಚೆಲ್ಲದ್ರಂಗಿಲ್ಲ, ಶಾಂತ ಒಯ್ತಾಳ ಅಂತಂದು, ಮತ್ತೆ ಇವತ್ತು ಇವತ್ತು ನೋಡಿದ್ರೆ ಹೆಂಡಿ ಬಿಟ್ಟು ಹೊತ್ಕೊಂಡು ಹೊಂಟಿದಿ. ಅಯ್ಯ ತೆಗಿಯವ, ಆಕೆಗೆಲ್ಲ ಹೆಂಡಿ ಕೊಡ್ಲಿ. ಹ್ಞೂ, ಅಲ್ಲ ಸುಮ್ಮ ಹೆಂಡಿ ಒಯ್ತಾಳ, ಕುಳು ಬಡ್ಕೋತಾಳ ನಾ ಕೊಟ್ರ ಅದೇನ ಕುಳ್ಳ ಬಡ್ದು ಬಡ್ದು ರೊಕ್ಕಕ್ಕೆ ಮಾರ್ತಾರತ್ತ ನೋಡ ನೀನ ಕೂಡಿ. ಹಾಂ, ಅಲ್ಲ ಮಂದಿ ಮನೆ ಹೆಂಡಿ ಒಯ್ದು ತಾವು ರೊಕ್ಕ ಮಾಡ್ಕೋತಾರಂದ್ರೆ ಎಷ್ಟು ಚೆನ್ನಾಗಿರ್ಬೇಕು ಮತ್ತೆ. ಅದಕ್ಕೆ ನಾನು ಅಂದೆ 50 ರೂಪಾಯಿ ಕೊಡು, ಒಂದು ಬುಟ್ಟಿ ಕೊಡ್ತೀನಿ ಅಂತಂದೆ. ಅದಕ್ಕೆ ಪಡಕ್ಕತ್ ಹೋಗೇ ಬಿಟ್ಟು ನೋಡು. ಅಯ್ಯ ಇಬ್ರು ನಿನ್ನ ಮನೆ ಒಂದೇ ಹೆಂಡಿ ಅದೇನು ಬೇರೆ ಮನೆಗೆ ಹೋಗಿ ತರ್ತೀನಿ ಅಂದ್ಲು. ಅದಕ್ಕೆ ತುಂಬ ಹೋಗತ್ತಂದೆ ನಾನು. ಏ ಯವ್ವ, ನಿನ್ನ ಮನೆ ಹೆಂಡಿ ತೊಗೊಂಡೋಗಿ ಕುಳ್ಳು ಬಡ್ದು ರೊಕ್ಕ ಮಾಡ್ಕೋತಾರ ಅವರು. ಭಾರಿ ಅದು ಬಿಡುವ, ಇದು ಹೊಸದು ಕೇಳೋದು ಬಂದದ್ವ ಇದು. ಹ್ಞೂ, ಏನಂತಾರಲೇವ, ಕಲಿಗಾಲ ಬಂದಂಗೆ ಬಂದಂಗೆ ಎಲ್ಲ ಹೊಸ ಹೊಸ ಹೊಂಟವ ಬಾ. ಅಲ್ಲ ಕುಳ್ಳು ರೊಕ್ಕ ಕೊಡ್ತೋತಾರಂದ್ರೆ ಭಾರಿ ಅದು ಬಿಡು. ಹ್ಞೂ ಬಿಡು, ಆಕೆ ಯಾಕೆ ಕೊಡ್ತಿ, ಸುಮ್ಮ ನಿಮ್ಮ ತಿಪ್ಪಿಗೆ ಹಾಕು, ರೊಕ್ಕರ ಬರ್ತಾವೆ. ಗೊಬ್ಬರ ಮಾಡಿದ್ರೆ ಗೊಬ್ಬರ ಮಾರಿದ್ರೆ ರೊಕ್ಕರ ಬರ್ತಾವೆ. ಅಯ್ಯ ಅದಕ್ಕೆ ವಾ ಆಕಿಗೆ ಏನು ಕೊಡಲ್ಲ ಅಂತ ಹೇಳಿನಿ, ಬೇಕಂದ್ರೆ ರೊಕ್ಕ ಕೊಟ್ಟು ತೊಗೊಂಡು ಹೋಗ್ಲಿ. ಅಲ್ಲ ನೀನು ತಾ ಅಂದ್ರೆ ರೊಕ್ಕ ಮಾಡ್ಕೋತಾಳತ್ತ, ನಮಗಂದ್ರೆ ರೊಕ್ಕ ಕೊಡಲ್ಲತ್ತ, ಎಷ್ಟು ಚೆನ್ನಾಗಿದ್ದಿರ್ಬೇಕು ನೋಡಿ ಮತ್ತೆ, ಹೌದಿಲ್ಲ? ಹ್ಞೂ, ಸುಮ್ಮ ತಿಪ್ಪಿಗೆ ಚೆಲ್ಲಿದ್ರೆ ತಿಪ್ಪಿಯಾಗ ಗೊಬ್ಬರ ಗೊಬ್ಬರ ರಾತದ. ಹ್ಞೂ, ಹೊಲ ಕೊಡಿಲಕ್ಕ ರಾತದ, ಕಡೆಗೆ ಗೊಬ್ಬರ ತೋತಾರ ಮನಾರು ಮಂದಿ. ಏನು 10,000 ಒಂದೊಂದು ಟ್ಯಾಕ್ಟ್ರಿ ಗೊಬ್ಬರಕ್ಕೆ 10,000 ರೂಪಾಯಿ ಅದ, ಸುಮ್ಮ ಆತದನು. ಅದಕ್ಕೆ ಒಯ್ ಚೆಲ್ಲಿದ್ರೈತೆ ಹೇಳಿ ಹೊಂಟಿ ನೋಡುವ. ತಿಪ್ಪಿ ದೂರದ ಚೆಲ್ಲಕ್ಕ ಬ್ಯಾಸರ, ಅದಕ್ಕೆ ಕೊಟ್ಟಿದ್ನಕಿಗೆ ಒಯ್ಲಕ್ಕೆ ಹೋಗತ್ತೆ ಅಂದಿದ್ದೆ, ಆಕೆ ಹಿಂಗೆ ಮಾಡಿಲ್ಲ, ಅದಕ್ಕೆ ನೋಡುವ ಬಿಡಿಸಿಬಿಟ್ಟ ಕಡೆ. ಅಯ್ಯ ಚಲೋ ಮಾಡಿ ತಗೋ, ಆಕೆ ಯಾಕೆ ಕೊಡ್ತಿದ್ದು? ಅಲ್ಲ ಮತ್ತೆ ಗಂಡಸರಲ್ಲ ನಿಮ್ಮ ಮನ್ಯಾಗ ಚೆಲ್ಲುವ ಅಂತ ಹೇಳ್ಬೇಕಿಲ್ಲ. ಅಯ್ಯ ಒಟ್ಟು ಹೆಣ ಹತ್ಲಿ ಅವೇನು ಚೆಲ್ತಾವ ಒಯ್ದು ಮುಂಜಾನೆ ಅದು ಹೊಲಕ್ಕೆ ಓಡೋದಂದ್ರೆ ಮುಗೀತು ನೋಡುವ. ಅಯ್ಯ ಚಲೋ ಮಾಡ್ತಾರೆ ಬಿಡುವ, ಹಂಗಂದ್ರೆ ಹೆಂಗೆ ಹೋಗ್ಬೇಕಾಗ್ತದ ಮತ್ತೆ, ಚೆಲ್ಬೇಕಾಗ್ತದ ಅಂತ ಹೇಳ್ಬೇಕಿಲ್ಲ ನಿನ್ನ ಮಕ್ಳಿಗೆ. ಅಯ್ಯ ಬಿಡ್ಬೆ, ಅವ್ರೇನು ಚೆಲ್ತಾರ, ನಾನೇ ಒಯ್ದು ಚೆಲ್ ಬರ್ತೀನಿ. ಮತ್ತೆ ಎಲ್ಲಿಗೆ ಹೊಂಟಿಲ್ಲ ನೀ? ಅಯ್ಯ ಎಲ್ಲಿಗೂ ಇಲ್ಲವ, ಆಕಿ ಕಡೆ ಹೊಂಟಿದ್ದೆ, ಆಚೆ ಕಡೆ ಉಣಾಗ ಹೋಗಿ ಒಂದು ತಾಳಾರ ಕೇಳಿದ್ರೆ ಹೊಂಟಿದ್ದೆ, ನೀ ಸಿಕ್ಕಲ್ಲ ಹಾಗೆ ಮಾತಾಡ್ತೆ. ಆಯ್ತು ಹೇಳು, ಹೋಗಿ ಎಂಡಿ ಬಿಟ್ಟು ಹೊತ್ಕೊಂಡು ಎರ್ತಾನೆ ನಿಂದಿರ್ತಿ, ವಜ್ಜಾಗ್ತದ, ಹೋಗಿ ಹಾಕಿ ಹೋಗು. ಆತು ಬಾ ಆತು, ನೀನು ಹೋಗು, ನಾನು ಹೋಗ್ತೀನಿ. ಹಾಂ ಹೊಸ್ ಯವ್ವ ತಾಯಿ, ಇದೇನ ಅಂತಾರಲ್ಲ ಯವ್ವ, ಹೆಣ ಹೆಣ ಇದ್ದಂಗೆ ಇರ್ತದೆ ನೋಡುವ ಹೆಂಡಿ ಬಿಟ್ಟರೆ. ಹಾಂ, ಸುಳ್ಳು ಹೇಳಲ್ಲ, ಹೆಂಡಿ ಬುಟ್ಟಿ ಹೊತ್ಕೋಬೇಕಂದ್ರೆ ಹೆಣ ಹೊತ್ಕೊಂಡಂಗೆ ಅಂತಾರೆ, ಖರೆ ಯವ್ವ. ಹ್ಞೂ, ಅಲ್ಲಿಂದ ಇಲ್ಲಿಗೆ ಹೊತ್ಕೊಂಬರೋದ್ರಾಗ ಗೋಣೆ ಹಿಡ್ಕೊತ ನೋಡುವ ಯವ್ವ. ಈ ಶಾಂತ ಒಂದು ಸಲುವಾಗಿ ಏನೇನು ಮಾಡ್ಬೇಕೇನು ನಾನು? ಹ್ಞೂ, ಮನೆಗೆ ಇತ್ರ ಎಲ್ಲಿ ಬಂದು ಒಯ್ತಾಳೆ ಅಂತ ಹೇಳಿ ಇಲ್ಲಿಗೆ ತಂದು ಹಾಕೋದಾಗ್ಯದ ನೋಡಿ. ಹ್ಞೂ, ಹಂಗೆ ಹಾಕಿದ್ವ ತಾಯಿ. ಹ್ಞೂ, ಮತ್ತು ನಾಳೆ ತರ್ತೀನಿ, ಸಾಕು ಇವತ್ತಿ. ಮನೆಗೆ ಹೋಗಿ ಸಾಕುಗಳಿಗೆ ನೀರು, ಎಮ್ಮಿಗಳಿಗೆ ನೀರು ಕುಡಿಸಿದ್ರೆ ಕೆಲಸ ಮುಗಿತದ. ಇಲ್ಲಿ ಹೊಲ ಕಡೆ ಹೋಗೋ.
ಎಲ್ಲಳ ಬೈಕಿ ಸುಪ್ಪನಾಥ್ ಸುಬ್ಬಿ ಕಾಣಲಾಗ್ಯಾಳಲ್ಲ, ಹೆಂಡಿನೂ ಕಾಣಲಾಗ್ಯದ. ಎಲ್ಲರ ಇಟ್ಟಾಳ ಬೈಕಿ, ಒಟ್ಟ ಹೆಂಡಿ ಕಾಣಲಾಗ್ಯದ, ಏನು ಕಾಣಲಾಗ್ಯದ. ಏನು ಒಟ್ಟು ಒಯ್ಕೇಸಿನ ತಿಪ್ಪಿ ಚೆಲ್ಲಿಲ್ಲ ಏನು? ಅಯ್ಯವ್ವ ಏನು ಮಾಡಲ್ಲ ಯವ್ವ, ಇಟ್ಟಿರ್ತಾಳೇನೋ ಒಂದಿಟ್ಟಕ್ಕೆ ಕಾಣ್ಲಾರ್ದಂಗೆ ಒಯ್ಬೇಕಂತ ಬಂದೆ, ಇಲ್ಲಲ್ಲ ಯವ್ವ ಹೆಂಡಿನೇ.
ಎದಕ್ಕೆ ಬಂದೀವ? ಹ್ಞೂ, ಆಗಲೇ ಹೇಳಿನಿಲ್ಲ ನಿನ್ಗೆ, ಹಾಂ, ಹೆಂಡಿ ಗಿಂಡಿ ಕೊಡಂಗಿಲ್ಲ ಅಂತ ಹೇಳಿನಿ, ಮತ್ತೆ ಯಾಕೆ ಬಂದಿಲ್ಲ?
ಅಯ್ಯ ಬಿಡ, ನಿನ್ನ ಮನೆಗೆ ಹೆಂಡಿ ಒಯ್ಲಕ್ಕೆ ಬಂದಿಲ್ಲ ನಾನು. ಹ್ಞೂ, ಆಗಲೇ ಬುಟ್ಟಿ ಬಿಟ್ಟು ಹೋಗಿದ್ದೆ, ತೊಗೊಂಡು ಹೋದ್ರೈತೆ ಅಂತ ಹೇಳಿ ಬಂದಿದ್ದೆ ನಾ. ಹಾಂ, ನಿನ್ನ ಮನೆಗೆ ಯಾಕೆ ಹೆಂಡಿ ಒಯ್ಲಕ್ಕೆ ಬರಲ್ಲ? ಹ್ಞೂ, ಆದಂಗೆ ಎಲ್ಲಿ ಹೆಂಡಿ ಕಾಣಲಾಗ್ಯದಲ್ಲ, ಏನು ಮನೆಗಿಟ್ಟೆ ಏನು?
ಹ್ಞೂ, ಇಟ್ಟಿನ ಮನ್ಯಾಗ. ನಿನ್ನಂತರ ಬರ್ತಾರಲ್ಲ, ಅದಕ್ಕೆ ಪೂಜೆ ಮಾಡ್ಬೇಕಂತ ಇಟ್ಟಿ ನೋಡು. ಹ್ಞೂ.
ಏ ಬಿಡ, ನಮ್ಮವ್ವ ಎಟ್ರ ಮಾತಾಡ್ತಲ್ಲ. ಹ್ಞೂ, ನಾ ಏನು ನಿನ್ನ ಮನೆಗೆ ಹೆಂಡಿ ಒಯ್ಲಕ್ಕೆ ಬಂದಿಲ್ಲ ತಗೋ. ಹ್ಞೂ, ಬುಟ್ಟಿ ಒಯ್ಲಕ್ಕೆ ಬಂದಿದ್ದೆ. ಈಗ ಅಕ್ಕಿಲ್ಲದ ನೋಡು ನನ್ನ ಬುಟ್ಟಿ. ಹ್ಞೂ, ಬುಟ್ಟಿ ಇಲ್ಲೇ ಬಿಟ್ಟು ಹೋಗಿದ್ನಲ್ಲ, ಅದಕ್ಕೆ ತೊಗೊಂಡು ಹೋದ್ರೈತೆ ಬಂದಿದ್ದೆ. ಒಯ್ತೀನಿ ನೋಡುವ, ನನ್ನ ಬುಟ್ಟಿ ಒಯ್ತೀನಿ.
ಏ ವೈ, ನೀನು ಬುಟ್ಟಿ ಇಟ್ಕೊಂಡು ನಾ ಏನು ಮಾಡಲಿಲ್ಲ, ತೊಗೊಂಡು ಹೋಗು. ನಾ ಇಲ್ಲಾರ್ದಾಗ ಏನು ನನ್ನ ಮನೆ ಕಡೆ ಬರಬೇಡ, ನೀ ಹೀಗೆ ಹೇಳತ್ತೀನಿ. ಮತ್ತೆ ಮತ್ತೆ ಏನಾರು ನನ್ನ ಮನೆ ಕಡೆ ಬಂದಿದ್ದು ಗೊತ್ತಾಯ್ತು ಅಂದ್ರೆ ಕಾಲ ಮುರಿತೀನಿ ಮಗಳ ನಾನು ನಿಂದು ಅಟ್ಟ.
ಯಾಕ ಕಮಲವ್ವ, ಯಾಕ ಯಾಕ ಹೆಂಗಾರ ಮಾತಾಡ್ತೀಯಲ್ಲ? ಏನು ನಿನ್ನ ಮನೆಯಂದು ಹೆಂಡಿ ಅಟ್ಟೆ ಒಯ್ದು ಆಯ್ತು ಮಾಡಿ ಏನು ಊರಾಗ ಊರಾಗೇನು ಯಾರ ಮನೆಯಾಗ ಹೆಂಡಿನ ಸಿಗಲತ್ತ ಮಾಡಿ ಏನು? ಬಿಡು, ನನ್ನ ಮನೆಗೂ ಮನಾರ್ ಮೂರು ಆಕಳವ, ಮನಾರ್ ಹೆಂಡಿ ಬರ್ತದೆ. ಬಂದಾಳಿಲ್ಲ ಹೇಳಕ್. ಬಿಡು, ನಿನ್ನ ಮನೆಯಿಂದ ಯಾವಾಗ ಹೋಯ್ತಾ ಬಂದಂದ್ರೆ ಕೇಳಿ. ಇನ್ನೊಂದ್ಸಲ ನಿನ್ನ ಮನ್ಯಾಗ ಕಾಲು ಇಟ್ನಂದ್ರೆ ನಿನ್ನ ಕಾಲು ಮುಖ ಕತ್ತರಿಸು, ನಿನ್ನ ಮನೆ ಹೆಂಡಿ ಮುಟ್ಟಿನಂದ್ರೆ ಕೈ ಕತ್ತರಿಸು. ಹ್ಞೂ, ಹೇಳಕ್ ಬರ್ಬಾಣಿ, ನಡಿ ಹೋಗ್ತೀನಿ ನಾ.
ಹಾಂ, ಆತ ಆತ್ ತಗೋ, ನೋಡಮಂತ. ಇದೇ ಮಾತಿನ ಮ್ಯಾಗೆ ಇರು. ಮಾತು ಮಾತು ಬಿಟ್ಟು ಮಾತು ಮಾತಾಡ್ದೆ ಅಂದ್ರೆ ನಾಲ್ಗೆನೆ ಕತ್ತರಿಸ್ತೀನಿ ನಿಂದು. ಕಾಲ ಕೈಯೆಲ್ಲ ನಾಲ್ಗೆನೆ ಕತ್ತರಿಸ್ತೀನಿ ಮತ್ತೆ.
ಹ್ಞೂ, ಆತ ಆತವ. ಹ್ಞೂ, ಭಾಳ ಆಗಿ ನಿನ್ನಂತ ಕತ್ತರಿಸೋರಿಗೆ ಭಾಳ ಮಂದಿ ನೋಡಿನಿ, ನೋಡಮಂತು.